ಸ್ನೇಹಿತರೆ, ಮನೆಯ ಹಿತ್ತಿಲಲ್ಲೋ ಅಥವಾ ಯಾರಿಗೂ ಗೊತ್ತಾಗದ ಹಾಗೆ ನಿಧಿ ಸಿಕ್ಕರೆ ನಮಗೆ ಹೇಗಾಗಬಹುದು? ಅದೆಷ್ಟೋ ಕನಸುಗಳಿಗೆ ರೆಕ್ಕೆ ಬಂದು ಬಾನಲ್ಲಿ ಹಾರಾಡುವ ಅನುಭವ ನಮಗೆ ಆಗಬಹುದು. ನಿಧಿ ಎಂಬ ಪದವೇ ಅತ್ಯಂತ ರೋಚಕ ಹಾಗೂ ಆಹ್ಲಾದಕರ. ಆದರೆ ಇಂತಹ ನಿಧಿಗಳ ಹಿಂದೆ ಅದೆಷ್ಟೋ ಕ್ರೂರತೆಗಳಿವೆ, ಬಹುತೇಕ ಮೂಢನಂಬಿಕೆಗಳಿವೆ, ಅದೆಷ್ಟೋ ಕಾಲ್ಪನಿಕ ಕಥೆಗಳಿವೆ. ಆದರೆ ನಿಧಿ ಎನ್ನುವ ಮಾಯಾಜಿಂಕೆ ಭೂಮಿಯೊಳಗೆ ಅವಿತು ಕುಳಿತಿದೆ ಎನ್ನುವುದು ಹೆಚ್ಚಿನವರ ನಂಬಿಕೆ. ಇದಕ್ಕೆ ಪೂರಕವಾಗಿ ಪುರಾತನ ದೇವಸ್ಥಾನ, ಹಳೆಯ ಅರಮನೆಗಳು, ಪಾಳು ಬಂಗಲೆಗಳು, ಬೃಹತ್ ಮರದ ಬುಡಗಳಲ್ಲಿ ನಿಧಿ ಇರುತ್ತೆ ಎಂದು ಹೆಚ್ಚಿನವರು ನಂಬುತ್ತಾರೆ. ಇತಿಹಾಸದ ಪುಟಗಳನ್ನು ಅವಲೋಕಿಸಿದರೆ ರಾಜ ಮಹಾರಾಜರುಗಳು ತಮ್ಮ ಶತ್ರುಗಳಿಂದ ತಾವು ಕೂಡಿಟ್ಟ ಸಂಪತ್ತುಗಳನ್ನು ರಕ್ಷಿಸಲು ದೇವಸ್ಥಾನ, ಅರಮನೆಯ ಚಾವಡಿ ಅಥವಾ ನಿರ್ಜನ ಪ್ರದೇಶಗಳಲ್ಲಿ ಹೂತಿಟ್ಟು ಗಿಡ ನೆಟ್ಟು ಬರುತ್ತಿದ್ದರು. ಕಾಲಕ್ರಮೇಣ ಶತ್ರುಗಳಿಂದ ದಾಳಿಗೊಳಗಾಗಿ ತಮ್ಮ ಸಾಮ್ರಾಜ್ಯ ನಾಶವಾದಾಗ ತಾವು ರಕ್ಷಿಸಿದ ಸಂಪತ್ತು ಅಲ್ಲೇ ಉಳಿದು ಹೋಗಿತ್ತು. ಮಂತ್ರತಂತ್ರಗಳಿಂದ ನಿಧಿಯನ್ನು ಕಾಪಾಡಲು ಹಲವಾರು ವಿಧದ ಪೂಜೆಗಳನ್ನು ಮಾಡಿ ಇಡುತ್ತಿದ್ದರು. ಇಂತಹ ಸಂಪತ್ತುಗಳಿಗೆ ಹಾವಿನ ರೂಪದಲ್ಲಿ ದೆವ್ವಗಳು ಕಾವಲು ಕಾಯುತ್ತೆ ಎಂದು ಹೆಚ್ಚಿನ ಜನರು ನಂಬುತ್ತಾರೆ. ಇಂದಿಗೂ ಕೆಲವೊಂದು ಕಡೆ ನಿಧಿ ಇದೆ, ಆದರೆ ಅದನ್ನು ತೆಗೆಯುವ ಪ್ರಯತ್ನ ಮಾಡಿದರೆ ಸಾವು ಕಟ್ಟಿಟ್ಟ ಬುತ್ತಿ ಎಂಬ ಭಯದಲ್ಲಿ ನಿಧಿಯನ್ನು ತೆಗೆಯುವ ಪ್ರಯತ್ನ ಬಿಟ್ಟು ಬಿಡುತ್ತಾರೆ. ಹಲವಾರು ಕಡೆ ನಿಧಿ ತೆಗೆಯಲು ಮಾಂತ್ರಿಕ ವಿದ್ಯೆ ಪ್ರಯೋಗಿಸಿದ ಕುರುಹುಗಳು ಕಂಡುಬರುತ್ತೆ. ಕೊಳ್ಳೇಗಾಲ ಅಥವಾ ಲಕ್ಷದ್ವೀಪದ ಮಾಂತ್ರಿಕರು ನಿಧಿ ತೆಗೆಯುವಲ್ಲಿ ಪರಿಣಿತರು ಎಂಬ ಮಾತುಗಳು ಕೂಡ ಇದೆ. ಏನೇ ಆಗಲಿ, ನಿಧಿ ಅಥವಾ ಕೊಪ್ಪರಿಗೆ ಎಂದು ಕರೆಯಲ್ಪಡುವ ಚಿನ್ನ, ಬೆಳ್ಳಿ, ಮುತ್ತು ರತ್ನಗಳ ರಾಶಿಗೆ ಆಸೆ ಪಟ್ಟುಕೊಂಡು ಹಲವಾರು ಮಂದಿ ಪ್ರಾಣ ತೆತ್ತ ಉದಾಹರಣೆ ಕೂಡ ಇದೆ. ಭಾರತೀಯ ಕಾನೂನು ಪ್ರಕಾರ ನಿಧಿ ಅಥವಾ ಇತರ ಅಮೂಲ್ಯ ಸ್ವತ್ತುಗಳು ಭೂಮಿಯ ಅಡಿಯಲ್ಲಿ ಸಿಕ್ಕರೆ ಅದು ಸರ್ಕಾರಕ್ಕೆ ಸೇರಿದ್ದಾಗಿದೆ. ಇಂತಹ ವಸ್ತುಗಳು ಸಿಕ್ಕಿದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಸರ್ಕಾರಕ್ಕೆ ಒಪ್ಪಿಸುವುದು ಜನಸಾಮಾನ್ಯರ ಕರ್ತವ್ಯವಾಗಿದೆ. ಆದರೆ ಈ ನಿಧಿ ವಿಚಾರದಲ್ಲಿ ಬಹಳಷ್ಟು ವಂಚನೆಗಳು ಕೂಡ ಇಂದಿಗೂ ನಡೆಯುತ್ತಲೇ ಇದೆ.
ಚಿನ್ನದ ನಾಣ್ಯ ಸಿಕ್ಕಿದೆ, ಮಾರಾಟ ಮಾಡಲು ಸಾಧ್ಯವಾಗುತ್ತಿಲ್ಲ, ಅದಕ್ಕೆ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತೇನೆ ಅಂತ ನಕಲಿ ಚಿನ್ನದ ನಾಣ್ಯಗಳನ್ನು ಮಾರಾಟ ಮಾಡಿ ವಂಚಿಸಿದ ಅದೆಷ್ಟೋ ಘಟನೆಗಳು ನಡೆದು ಹೋಗಿದೆ. ನಿಧಿ ಇರಲಿ ಇಲ್ಲದಿರಲಿ, ಯಾರಿಗೆ ಸಿಗಲಿ ಅಥವಾ ಯಾರಿಗೂ ಸಿಗದಿರಲಿ, ಆದರೆ ಅದರ ಹೆಸರಿನಲ್ಲಿ ನಡೆಯುವ ಮೂಢನಂಬಿಕೆಗಳನ್ನು, ಕಟ್ಟುಕತೆಗಳನ್ನು ನಂಬದೆ ಮೈ ಮುರಿದು ದುಡಿದು ಜೀವನ ನಡೆಸಿದರೆ ಅದರಿಂದ ಸಿಗುವ ನೆಮ್ಮದಿಗಿಂತ ದೊಡ್ಡ ಸಂಪತ್ತು ಬೇರೆ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದೆ ಇನ್ನಷ್ಟು ಕುತೂಹಲಕಾರಿ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ಎಲ್ಲರಿಗೂ ಬಾಯ್ ಬಾಯ್, ಧನ್ಯವಾದಗಳು, thank you.